Very good morning. ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ತುಂಬ ಜನರಿಗೆ ಒಂದು ಕ್ವಶನ್ ಇರುತ್ತೆ, ಏನು ಸರ್ ನಾವು ಕೂಡ ಡೈಲಿ ಆಸ್ಟ್ರಾಲಜಿಗೆ ರಿಲೇಟೆಡ್ಡು ತುಂಬ ರೀಲ್ಸು ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಿ. ಎಷ್ಟೊಂದು ಜನರು ಹೇಳ್ತಾ ಇರ್ತಾರೆ ಆ ಧನಯೋಗ ಈ ಧನಯೋಗ, ನಿಮಗೆ ಕೋಟಿ ಕೋಟ್ಯಾಧೀಶ್ವರ ಆಗ್ತೀರಾ, ಹಂಗಾಗ್ತೀರಾ ಹಿಂಗಾಗ್ತೀರಾ. ಡೈಲಿ ಟಿ ವಿ ನ್ಯೂಸ್ಗಳಲ್ಲಿ ನೋಡ್ತಾ ಇರ್ತೀವಿ, ರೀಲ್ಸು ವೀಡಿಯೋಸಲ್ಲಿ ನೋಡ್ತಾ ಇರ್ತೀವಿ. ಸೊ ನಮ್ಗೆ ಯಾವುದು ಕೂಡ ಆ ಥರದ್ದೇನು ಫಲನೇ ಇಲ್ಲಲ್ಲ ಸರ್, ಯಾ ಎಷ್ಟು ಇದ್ರೂ ಕೂಡ ಅಷ್ಟೇ ಕಷ್ಟದಲ್ಲಿದ್ದೀವಿ, ಅಷ್ಟೇ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದ್ದಾವೆ ಮತ್ತು ಕಿರಿಕಿರಿ, ಮಾನಸಿಕ ಹಿಂಸೆ ಇವೆಲ್ಲವೂ ಕೂಡ ಇದ್ದೇ ಇದೆ. ಸೊ ಯಾವುದೂ ರಾಜಯೋಗ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅನ್ನೋದು ಒಂದು ತುಂಬ ಜನರದ್ದು ಒಂದು ಪ್ರಶ್ನೆ ಇರುತ್ತೆ. ನಂಬರ್ ಒನ್, ಈ ಯಾವುದೇ ರೀಲ್ಸು ವಿಡಿಯೋಸು ಅಥವಾ ಟಿ ವಿ ಕಾರ್ಯಕ್ರಮದಲ್ಲಿ ಹೇಳುವಂತಹ ಫಲಗಳು ಮತ್ತು ಭವಿಷ್ಯವಾಣಿಗಳು ಇನ್ ಜನರಲ್ ಇರ್ತದೆ. ಓಕೆ, ಅದು ರಾಶಿಗನುಸಾರವಾಗಿರ್ತದೆ. ಸೊ ಆ ರಾಶಿಯಲ್ಲಿ ಅವತ್ತಿನ ದಿನ ಕೋಟಿ ಜನರು ಹುಟ್ಟಿರ್ತಾರೆ. ಕೋಟಿ ಜನರು ಕೂಡ ಏನು ಕೋಟ್ಯಾಧಿಪತಿಗಳಾಗ್ತಾರ? ಇಲ್ಲಲ್ಲ. ಸೊ ಅದು ವೈಯಕ್ತಿಕವಾಗಿರೋದಿಲ್ಲ ಮಿತ್ರೆ, ಅದು in general. Okay, in general ಅಂದರೆ ಈಗ ಫಾರ್ ಎಕ್ಸಾಂಪಲ್ ಕರ್ಕ ರಾಶಿ ಅಂತ ಬಂದರೆ ಆ ಕರ್ಕ ರಾಶಿ ಅವತ್ತಿನ ದಿನ ಚಂದ್ರಮ ಎಲ್ಲಿದ್ದಾನೆ ಮತ್ತು ಅವನ ಮೇಲೆ ಶನಿಯ ದೃಷ್ಟಿ, ಗುರುವಿನ ದೃಷ್ಟಿ, ರಾಹು ಕೇತು ಕಂಜಂಕ್ಷನ್ ಏನಾದರೂ ಇದ್ರೆ ಇವೆಲ್ಲ ಇದ್ರೆ ಒಳ್ಳೆಯದು ಕೆಟ್ಟದ್ದು ಈ ಥರದ್ದು ಇನ್ ಜನರಲ್ ಪ್ರಿಡಿಕ್ಷನ್ಸ್ ಇರ್ತದೆ. ಅದು ಯಾವುದು ಕೂಡ ವೈಯಕ್ತಿಕವಾಗಿ ಅನ್ವಯಿಸೋದಿಲ್ಲ. ಇದು number one point. Okay sir, ವೈಯಕ್ತಿಕವಾಗಿಯೂ ಕೂಡ ಜಾತಕ ನಾವು ಪರಿಶೀಲನೆ ಮಾಡಿದ್ದೀವಿ. ನಮ್ಮ ಜಾತಕದಲ್ಲಿಯೂ ಕೂಡ ರಾಜಯೋಗಗಳಿದಾವೆ, ಬಟ್ ಸ್ಟಿಲ್ ಜೀವನದಲ್ಲಿ ಕಷ್ಟ ಬಿಟ್ಟಿಲ್ಲ ಅನ್ನೋದು ತುಂಬ ಜನರ ಪ್ರಶ್ನೆ ಇರುತ್ತೆ. ಇದಕ್ಕೂ ಕೂಡ ಉತ್ತರ ಏನಿರುತ್ತೆ, ರಾಜಯೋಗಗಳಿದಾವೆ, ಇಲ್ಲ ಅಂತಿಲ್ಲ, there is no doubt. But ಆ ರಾಜಯೋಗಕ್ಕೆ ಸಂಬಂಧಪಟ್ಟ ಗ್ರಹದ್ದು ಮಹಾದಶ ಬಂದ ಇದೆ ಅಂತ ನೋಡಬೇಕು. ಮಹಾದಶ ಲಾಂಗ್ ಮಹಾದಶಗಳಿರ್ತವೆ. ಶುಕ್ರ ಮಹಾದಶೆ ಇಪ್ಪತ್ತು ವರ್ಷದಿರ್ತದೆ, ಅದರಲ್ಲಿ ಹತ್ತು ವರ್ಷ ಒಳ್ಳೇದು ಹತ್ತು ವರ್ಷ ಕೆಟ್ಟದ್ದು ಇರ್ತದೆ. ಮತ್ತು ಶನಿ ಮಹಾದಶೆ ಹದಿನೇಳು ವರ್ಷ, ಬುಧಂದು ಹದಿನೇಳು, ರಾಹು ಇಪ್ಪತ್ತು, ಗುರುವಿಂದು ಹದಿನೇಳು ಹದಿನೆಂಟು, ಈ ಥರದ್ದು ಲಾಂಗ್ ದಶಗಳು ಬರ್ತವೆ. ಚಿಕ್ಕ ಚಿಕ್ಕ ದಶಗಳಲ್ಲಿ ಚಂದ್ರಮ, ಸೂರ್ಯ, ಮಂಗಳ ಇವೆಲ್ಲವೂ ಕೂಡ ಚಿಕ್ಕ ದಶಗಳಲ್ಲಿ ಬರ್ತದೆ, ಕೇತು ಕೂಡ. ಓಕೆ, ಸೊ ಲಾಂಗ್ ದಶ ಇತ್ತಂದ್ರೆ ಆ ಗ್ರಹ ಚೆನ್ನಾಗಿ ಕೂತಿತ್ತು ಅಂದ್ರೆ ಲಾಂಗ್ ಪೀರಿಯಡ್ಗೆ ರಾಜಯೋಗ ಇರ್ತದೆ. ಶಾರ್ಟ್ ಶಾರ್ಟ್ ದಶಾದ್ದು ಗ್ರಹದ್ದು ದಶ ಬಂತು ಅಂದ್ರೆ ಶಾರ್ಟ್ ಟರ್ಮ್ಗೆ ರಾಜಯೋಗ ಇರ್ತದೆ. ಇವನ್ ಕಷ್ಟ ಕೂಡ long term, short term. Okay, ಇವೆರಡು ಕೂಡ ನಿರ್ಭರ ಆಗೋದು ಆ ಗ್ರಹದ ಮೇಲೆ ಮತ್ತು ಆ ಗ್ರಹದ ಮಹಾದಶ ಮೇಲೆ. ಜಾತಕದಲ್ಲಿ ಪವರ್ಫುಲ್ಲಿ ಪ್ಲೇಸ್ಡ್ ಧನಯೋಗ ಇದ್ರೂ ಕೂಡ ಅಕಸ್ಮಾತ್ ಆ ಗ್ರಹದ ಮಹಾದಶ ಬಂದಿಲ್ಲ ಅಂದ್ರೆ ಅಷ್ಟೊಂದೇನು ಫಲ ಇರೋದಿಲ್ಲ, ಮೀಡಿಯಂ ಲೆವೆಲಲ್ಲಿ ಜೀವನ ನಡೀತದೆ. ಓಕೆ, ನೆಕ್ಸ್ಟ್ ಕೆಲವ್ರದ್ದು ಮಹಾದಶನೂ ಇದೆ, ಬಟ್ ಗ್ರಹನೂ ಚೆನ್ನಾಗಿ ಕೂತಿದೆ, ಅದರದ್ದು ಫಲ ಸಿಗ್ತಾ ಇಲ್ಲ ಅಂದ್ರೆ ಲಗ್ನದ ಡಿಗ್ರಿ ನೋಡ್ಕೊಳ್ಳಿ. ಓಕೆ, ಏನು ಒಂದೇ ಮನೆ ಅಸೆಂಡೆಂಟ್ ಡಿಗ್ರಿ ಅಂತಾರೆ, ಅದನ್ನು ಫಸ್ಟ್ ನೋಡಿ. ಟ್ವೆಂಟಿ ನೈನ್ ಡಿಗ್ರಿ ಜೀರೋ ಡಿಗ್ರಿಯಲ್ಲಿ ಇತ್ತು ಅಂದ್ರೆ ಅದು ಅಸೆಂಡೆಂಟ್ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಮಧ್ಯದಲ್ಲಿ ಬಿದ್ದು ವಿಲಿ ವಿಲಿ ಒದಾಡ್ತಾ ಇರ್ತದೆ. ಓಕೆ, ನೆಕ್ಸ್ಟ್ ಏನು ಅಂದ್ರೆ ಯಾವ ಗ್ರಹ ಅದು ಮಹಾದಶ ಬಂದಿದೆ, ಅದನ್ನು ಕೂಡ twenty eight degree, twenty seven degree, twenty six degree, zero degree, one ಡಿಗ್ರಿಯಲ್ಲಿದ್ದರೂ ಕೂಡ ಕೆಲವು ಸರಿ ಅಷ್ಟು ಸಮರ್ಪಕವಾದ ರಿಸಲ್ಟ್ಸು ನೋಡ್ಲಿಕ್ಕೆ ಸಿಗೋದಿಲ್ಲ. ಮತ್ತು ಗ್ರಹ ಕಂಬಸ್ಟ್ ಆಗಿದ್ದರೆ, ಸೂರ್ಯನಿಗೆ ತುಂಬ ಹತ್ತಿರ ಹೋದಾಗ ಅದು ಕಂಬಸ್ಟ್ ಆಗುತ್ತೆ, ಅಲ್ಲಿಯೂ ಕೂಡ ಅಷ್ಟೊಂದು ಫಲ ನೋಡ್ಲಿಕ್ಕೆ ಸಿಗೋದಿಲ್ಲ. ಅಕಸ್ಮಾತ್ ಅದೇ ಗ್ರಹ ಕೇತು ಜೊತೆ ರಾಹು ಜೊತೆ ಕೂತ್ರೂ ಕೂಡ ಕೆಲವು ಸರಿ ಹನ್ನೆರಡನೇ ಮನೆ, ಆರನೇ ಮನೆ, ಎಂಟನೇ ಮನೆಯಲ್ಲಿ ಬಂದು ಕೂತ್ರೂ ಕೂಡ ಅಷ್ಟೊಂದು ಸಮರ್ಪಕವಾದ ರಿಸಲ್ಟ್ಸ್ ನೋಡ್ಲಿಕ್ಕೆ ಸಿಗೋದಿಲ್ಲ ಮಿತ್ರ. ಸೊ ಕೆಲವೊಂದು ಕ್ರೈಟೀರಿಯಾಸ್ ಇದ್ದಾವೆ, ಆ ಸಂಪೂರ್ಣವಾಗಿ ಕ್ರೈಟೀರಿಯಾಸ್ ಮೀಟ್ ಆದಾಗ ಮಾತ್ರ ಅದು ಅದ್ಭುತವಾದ ರಾಜಯೋಗಗಳು ಕೊಡ್ತವೆ. ಅದೇ ಕಾರಣಕ್ಕೆ ಇವತ್ತು ಜಗತ್ತಲ್ಲಿ only ten percent, twelve percent, five percent, six percent ಜನರಿಗೆ ಮಾತ್ರ ರಾಜಯೋಗ ಸಿಗುತ್ತೆ. ಮಿಕ್ಕಿದ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಜನ ಮೀಡಿಯಂ ಲೈಫೇ ಲೀಡ್ ಮಾಡ್ತಾರೆ ಮಿತ್ರ. ನೋಡಬೇಕಾಗಿರುವಂಥ ನೆಕ್ಸ್ಟ್ ಪಾಯಿಂಟು ಚಂದ್ರಮಾನ್ ಸ್ಥಿತಿ ಮಿತ್ರೆ. ಚಂದ್ರಮ ಮನಸ್ಸಿಗೆ ಕಾರಕ. ಯಾವ ವ್ಯಕ್ತಿಯಲ್ಲಿ ಮನಸ್ಸು ತುಂಬ ಪ್ರಫುಲ್ಲಿತವಾಗಿರ್ತದೆ ಮತ್ತು ಹೆಲ್ದಿಯಾಗಿರ್ತದೆ ಅಂಥ ವ್ಯಕ್ತಿಯ ಒಂದು ಎಂಥೂಸಿಯಾಸಮ್ ಇನಿಷಿಯೇಟ್ ತಗೊಳ್ಳಿಕ್ಕೆ ಒಂದು ಪುಷ್ ಮಾಡುತ್ತೆ ವ್ಯಕ್ತಿಗೆ. ಜಾತಕದಲ್ಲಿ ರಾಜಯೋಗ ಇದೆ, ಆ ರಾಜಯೋಗದ ಗ್ರಹ ಕೂಡ ಚೆನ್ನಾಗಿ ಕೂತಿದೆ, ಬಟ್ ಸ್ಟಿಲ್ ಮನುಷ್ಯ ಮೆಂಟಲಿ ಅಪ್ಸೆಟ್ ಇದ್ದ ಅಂದ್ರೆ ಆ ವ್ಯಕ್ತಿ ಮುಂದೆ ಹೋಗೋದಿಲ್ಲ ಮಿತ್ರೆ. ಸೊ ಚಂದ್ರಮ is A most important ಗ್ರಹ ಇನ್ the whole ಜಾತಕ. ಚಂದ್ರಮ highly placed, very best placed ಇದ್ದ ಅಂದ್ರೆ ವ್ಯಕ್ತಿ ಎಷ್ಟೇ ಬಡತನದಲ್ಲಿರಲಿ, ಎಷ್ಟೇ ಕಷ್ಟದಲ್ಲಿರಲಿ, ಅವನು ಒಂದು ಸುಖಿ ಜೀವನದ ಹ್ಯಾಪಿ ಜೀವನ ಮಾಡಲಿಕ್ಕೆ ಸಹಾಯಕಾರಿ ಆಗ್ತದೆ. ಚಂದ್ರಮ ವೀಕ್ ಇದ್ದ, ಚಂದ್ರಮ ಡ್ಯಾಮೇಜ್ ಇದ್ದ ಅಂದ್ರೆ ವ್ಯಕ್ತಿ ಎಂಥದೇ ಕರೋಡ್ಪತಿ ಇರಲಿ, ಎಂಥದೇ ಶ್ರೀಮಂತ ಇರಲಿ, ಅವನಿಗೆ ಬದುಕಲಿಕ್ಕೂ ಕೂಡ ಇಚ್ಛೆ ಇರೋದಿಲ್ಲ, ಇಷ್ಟ ಇರೋದಿಲ್ಲ. ಅಷ್ಟೊಂದು ಮಾನಸಿಕವಾಗಿ ಡಿಪ್ರೆಸ್ಡ್ ಆಗಿರುವಂಥ ಚಾನ್ಸಸ್ಸು ಚಂದ್ರಮ ಮಾಡುತ್ತೆ. ಸೊ ಚಂದ್ರಮ is most important ಜೀವನದಲ್ಲಿ ಮುಂದೆ ಹೋಗ್ಲಿಕ್ಕೆ. ಸೊ ನೆಕ್ಸ್ಟ್ ತಗೊಳ್ಳಿ, ಕಾಳಸರ್ಪ ದೋಷ ಇದೆ ಅಂತ ನೋಡ್ಕೊಳ್ಳಿ. ಜಾತಕದಲ್ಲಿ ಕಾಳಸರ್ಪ ದೋಷ ಇತ್ತು ಅಂದ್ರೆ, ಅಂದ್ರೆ ರಾಹು ಕೇತು ಒಂದು ಆಕ್ಸೆಸ್ ಅಲ್ಲಿ ಬಂದ್ಬಿಟ್ಟು ಮಿಕ್ಕಿದ ಮನೆಗಳೆಲ್ಲ ಕೂಡ ಖಾಲಿ ಇತ್ತು ಅಂದ್ರೆ, ವಿಶೇಷವಾಗಿ one and seven axis, five and eleven axis, four and ten axis, ಇವು ಆಕ್ಸಿಸ್ ಅಲ್ಲಿ ಕಾಳಸರ್ಪ ದೋಷ ನಿರ್ಮಾಣ ಆಗಿತ್ತು ಅಂದ್ರೆ ಖಂಡಿತವಾಗೂ ವ್ಯಕ್ತಿಯ ಜೀವನ ಸ್ಟ್ರಗಲ್ ಸಮ ಇರ್ತದೆ. ನೆಕ್ಸ್ಟ್ ಲಗ್ನೇಶ, ಒಂದನೇ ಮನೆ ಸ್ವಾಮಿ ಎಂಟನೇ ಮನೇಲಿ ಕೂತ್ಕೊಂಡಿದ್ರು ಕೂಡ, ಹತ್ತನೇ ಮನೆ ಸ್ವಾಮಿ ಎಂಟನೇ ಮನೇಲಿ ಕೂತ್ಕೊಂಡ್ರು ಕೂಡ ಮ್ಯಾಕ್ಸಿಮಮ್ ಟೈಮ್ಸು ಫೈನಾನ್ಸಿಯಲಿ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಎಲ್ಲ ರೀತಿಯಿಂದ ಕೂಡ ಸ್ವಲ್ಪ ಸ್ಟ್ರಗಲ್ ಸಮ ಇರ್ತದೆ. ಸೊ ನೆಕ್ಸ್ಟ್ ಮ್ಯಾಕ್ಸಿಮಮ್ ಗ್ರಹಗಳು ಹನ್ನೆರಡನೇ ಮನೆ ಮೇಲೆ ಕೂತ್ಕೊಂಡಿದ್ರೆ, ಯಾವ ವ್ಯಕ್ತಿಯ ಫಾರಿನ್ ಅಲ್ಲಿ ಹೋಗಿ ಸೆಟ್ಲ್ ಆಗಿದ್ದಂದ್ರೆ ಚೆನ್ನಾಗಿರ್ತದೆ. ಫಾರಿನ್ ಹೋಗುವಂಥ ಯೋಗ ಇಲ್ಲ, ಆಪರ್ಚುನಿಟಿ ಇಲ್ಲ, ಸಂಬಂಧನೂ ಇಲ್ಲ ಅಂದ್ರೆ ಅಂಥ ವ್ಯಕ್ತಿಗೆ ಲೈಫು ಸ್ಟ್ರಗಲ್ ಸಮ ಇರ್ತದೆ. ಮ್ಯಾಕ್ಸ್ ಮ್ಯಾಕ್ಸಿಮಮ್ ಪ್ಲಾನೆಟ್ಸು ಟ್ವೆಲ್ತ್ ಹೌಸ್ ಅಲ್ಲಿ ಹೋಗಿ ಕೂತ್ಕೊಂಡಿದ್ರೆ. ಸೊ ಇವೆಲ್ಲ ಕ್ರೈಟೀರಿಯಾಸ್ ಮೀಟ್ ಆದ್ಮೇಲೆನೆ ಏನಿದೆ ವ್ಯಕ್ತಿಗೆ ರಾಜಯೋಗ ಬರ್ತದೆ, ಅಲ್ಲಿವರೆಗೂ ಬರೋದಿಲ್ಲ ಮಿತ್ರ.